ವ್ಯೂಸ್ ಇಲ್ವಾ? ಬನ್ನಿ ಹಾಗಾದರೆ ಈಗ ಮಾಡಿ ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಶಾರ್ಟ್ಸ್ ಮಾಡಿ ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಟ್ರೆಂಡಿಂಗ್ ಶಾರ್ಟ್ಸ್ಗಳು ಹಾಕಬೇಕು. ನೀವು ಎಲ್ಲರೂ ಹೇಳ್ತೀರಾ ನಾವು ಶಾರ್ಟ್ಸ್ ಹಾಕಿದ್ವು ನಮ್ಮದು ವೈರಲ್ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ನಂದು ಶಾರ್ಟ್ಸ್ಗಳು ನೋಡಿ ಎಷ್ಟು ಬರೇ ಸಾವಿರಗಟ್ಟಲೆನೇ ವ್ಯೂಸ್ ಇದೆ. ಅದು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ತೀನಿ ನೋಡಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬ ಸುಲಭ ಮಾಡಿಕೊಂಡು ವ್ಯೂಸ್ ಜಾಸ್ತಿ ಮಾಡ್ಕೊಳ್ಬೋದು. ಹೇಗೆ ಅಂತ ಅಂದರೆ ನೋಡಿ, ಇವಾಗೊಂದು ನೀವು ಸರ್ಚ್ ಮಾಡಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಟ್ರೆಂಡಿಂಗ್ ಶಾರ್ಟ್ಸ್ ಅಂತ ಕೊಡಿ. ನೀವು ಕನ್ನಡ, ಇಂಗ್ಲೀಷು, ಹಿಂದಿ ಯಾವ್ದು ಬೇಕಾದರೂ ಕೊಡಿ, ಟ್ರೆಂಡಿಂಗ್ ಅಂತ ಕೊಡಿ. ಆವಾಗ ಅದು ಹಾಡು ಬರುತ್ತೆ. ಅದರಲ್ಲಿ ವ್ಯೂಸ್ ಯಾವ್ದು ಜಾಸ್ತಿ ಇದೆ, ಲಕ್ಷಗಟ್ಟಲೆ ಮಿಲಿಯನ್ಗಟ್ಟಲೆ ಯಾವ್ದು ವ್ಯೂಸ್ ಜಾಸ್ತಿ ಬಂದಿರುತ್ತೆ ಅದರಲ್ಲಿ ನೀವು ಹಾಕಿ ಮಾಡಬೇಕು. ಅದು ಹೇಗೆ ಅಂತ ನಾನಿವಾಗ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ. ಇವಾಗ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಚಾನಲ್ದೇ ನಾನು ತೋರಿಸ್ತೀನಿ. ಇದು ನನಗಿವಾಗ ಬೇರೆ ಚಾನಲ್ಗೆ ನಾನು ಶಾರ್ಟ್ಸ್ ಹಾಕ್ಕೊಳ್ತಾ ಇರೋದು. ಶಾರ್ಟ್ಸು ಯಾವ್ದ್ಯಾವ್ದು ವೈರಲ್ ಆಗಿದೆ ಅಂತ ನೋಡಿ. ಇಲ್ಲಿ ನೋಡಿ, 1,70,000, 35,000, 34,000 ಈ ಥರ ಇರುತ್ತೆ. ಇದರಲ್ಲಿ ಯಾವುದಿರುತ್ತೆ ಅದನ್ನು ನೋಡಿಕೊಂಡು ನಾವು ಹಾಕೋಣ. ಇದು ನೋಡಿ 29,000 ಓಡಿದೆ. ಇದನ್ನು ತಗೊಳ್ತೀನಿ ನಾನು. ಇದನ್ನು ತಗೊಂಡು ಇಲ್ಲಿ ಲಾಸ್ಟಲ್ಲಿ ಒಂದು ಫಿಲಮ್ದೆಲ್ಲ ಒಂದು ಫೋಟೋ ಇರುತ್ತೆ. ಆ ಫೋಟೋ ಮೇಲೆ ಕ್ಲಿಕ್ ಮಾಡಿದ್ರೆ ಯೂಸ್ this sound ಅಂತ ಬರುತ್ತೆ. ಯೂಸ್ this sound ಹೀಗೆ ಬರುತ್ತೆ ನೋಡಿ. ಹೀಗೆ ಬಂತು. ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಸೌಂಡ್ ಬರುತ್ತೆ ನೋಡಿ. ನೋಡಿ, ನಾನು ಸುಮ್ಮನೆ ಇದನ್ನು ನೆಕ್ಸ್ಟ್ ಆಯಿತು. ನೆಕ್ಸ್ಟ್ ಆದಮೇಲೆ ನೀವಿಲ್ಲಿ ಬರೀರಿ, ಏನಾದರೂ ಬರೀರಿ. ಡ್ಯಾನ್ಸ್ ಡ್ಯಾನ್ಸ್ ಅಂತ ಹಾಕಿದ್ಮೇಲೆ ಸ್ವಲ್ಪ ಹ್ಯಾಶ್ ಟ್ಯಾಗ್ಗಳು ಹಾಕಬೇಕು. ವೈರಲ್ಲು ವೈರಲ್ ಅಂತ ಬರೀತಾ ಇದ್ದಂಗೆ ಇಲ್ಲಿ ಬರುತ್ತೆ ವೈರಲ್ ಶಾರ್ಟ್ಸು. ತಿರ್ಗಾ ಬರೀರಿ, ಒಂದೆರಡು ಹ್ಯಾಶ್ ಟ್ಯಾಗ್ ಹಾಕಿ. ಟ್ರೆಂಡಿಂಗು, ಟ್ರೆಂಡಿಂಗ್ ಶಾರ್ಟ್ಸು ಹಾಕಿ. ಆಮೇಲೆ ನಿಮ್ಮ ಚಾನಲ್ ಹೆಸರು, ಇದು ನಂದು ನಂದಿನಿ ಕನ್ನಡ ವ್ಲಾಗ್ಸು, ಅದು ಕೊಟ್ಟಿದ್ದೀನಿ. ಇಷ್ಟ ಆಗುತ್ತೆ. ಪ್ರೈವೇಟ್ ಇದ್ದಿತ್ತು, ಪಬ್ಲಿಕ್ ಕೊಟ್ಟೆ.
ಪಬ್ಲಿಕ್ ಕೊಟ್ಟ ಮೇಲೆ ನೀವು ಇಲ್ಲಿ ಇದೊಂದು ಮುಖ್ಯವಾದ ವಿಷಯ ಗಮನಿಸಿ. ನಾನು ಒಂದೇ ವಿಡಿಯೋದಲ್ಲಿ ಎರಡು ಥರ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ರಿಲೇಟೆಡ್ ವಿಡಿಯೋ ಅಂತ ಇರುತ್ತೆ, ಅಲ್ಲಿ ಬನ್ನಿ. ಅದನ್ನು ಪ್ರೆಸ್ ಮಾಡಿದ್ರೆ ನೀವು ಯಾವ ವಿಡಿಯೋನ ಕೊಡಬೇಕು ಅನಿಸುತ್ತೆ ಅದನ್ನು ಕೊಡ್ಬೋದು. ನೋಡಿ, ಇದನ್ನು ನಾನು ಕೊಡ್ತೀನಿ ಇವಾಗ. ಇಂಥ ಗೆಳತಿಯಪ್ಪ ಅಂತ ಅದು ಆ ವಿಡಿಯೋನ ನಾನು ಲಿಂಕ್ ಇಲ್ಲಿ ಕೊಟ್ಟಿದ್ದೀನಿ. ಅಪ್ಲೋಡ್ ಶಾರ್ಟ್ಸು ಅಪ್ಲೋಡ್ ಆಗ್ತಾ ಇದೆ ನೋಡಿ. ನನ್ನ ಚಾನಲ್ ಓಪನ್ ಆಯಿತು. ಓಪನ್ ಆದಮೇಲೆ ಇಲ್ಲಿ ನೋಡಿ, ಈಗ ಮಾಡಿದ್ನಲ್ಲ ಆ ಶಾರ್ಟ್ಸ್ ನೋಡಿ. ನೋಡಿ, ಇಲ್ಲಿ ಇಂಥ ಗೆಳತಿ ಯಪ್ಪ ಎಲ್ಲ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ಓಪನ್ ಆಗುತ್ತೆ. ನೋಡಿದ್ರಾ? ಎರಡರಲ್ಲಿ ಒಂದು, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡ್ಕೊಳ್ಬೋದು ನಾವು. ಇವಾಗ ಇದರಲ್ಲೇ ಇದು ಲಿಂಕು ಗೊತ್ತಾಯ್ತಲ್ವಾ? ನೋಡಿ, ಆಗಲೇ ಯಾರೋ ಕಮೆಂಟ್ ಮಾಡಿದ್ದಾರೆ. Thanks ಅಪ್ಪ ಕಮೆಂಟ್ ಮಾಡಿರೋರಿಗೆ. ಕಮೆಂಟ್ ಇನ್ನೂ ಓಪನ್ ಆಗ್ತಾ ಇಲ್ಲ. ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಿದ್ದೀನಿ. ವಿಡಿಯೋ ಇಷ್ಟ ಆಯ್ತಲ್ವಾ? ಯಾರೂ ಈ ಥರ ಮಾಡಿ ಹೇಳ್ಕೊಟ್ಟಿರಲ್ಲ, ನಾನೇ ಹೇಳ್ಕೊಡ್ತಿರೋದು ನೋಡಿ. ನೋಡಿದ್ರಲ್ಲ, ಇಷ್ಟೇ ಸಿಂಪಲ್ಲು. ಇವಾಗ ಅಂದ್ಕೊಳ್ತೀರಲ್ಲ ನೀವು, ಅಯ್ಯೋ ಇಷ್ಟೇನಾ, ಇಷ್ಟಕ್ಕಿಷ್ಟು ಒದ್ದಾಡ್ತಾ ಇದ್ವಾ ನಾವು ಅಂತ ಅಂದ್ಕೊಳ್ತೀರಾ. ಸಿಂಪಲಾಗಿ ಈ ಥರ ಮಾಡ್ಕೊಳ್ಳಿ, ವ್ಯೂಸ್ನ ಜಾಸ್ತಿ ಮಾಡ್ಕೊಳ್ಳಿ. ಆದರೆ ಒಂದು ಕಿವಿ ಮಾತು ಹೇಳ್ತೀನಿ, ಶಾರ್ಟ್ಸ್ ಬಗ್ಗೆ ಜಾಸ್ತಿ ಗಮನ ಕೊಡಬೇಡಿ, ವಿಡಿಯೋ ಬಗ್ಗೆ ಗಮನ ಕೊಡಿ. ಶಾರ್ಟ್ಸ್ ಬಗ್ಗೆ ಗಮನ ಕೊಡ್ತಾ ಇದ್ದರೆ ಏನು ಮಾಡುತ್ತೆ ಯೂಟ್ಯೂಬು, ಶಾರ್ಟ್ಸ್ನ ರೆಕಮೆಂಡ್ ಜಾಸ್ತಿ ಮಾಡೋಕ್ಕೆ ಶುರು ಮಾಡುತ್ತೆ, ನಿಮಗೆ ವೀಡಿಯೋಗೆ ರೆಕಮೆಂಡ್ ಕಡಿಮೆ ಆಗೋಗುತ್ತೆ. ಹಾಗಾಗಿ ದಿನಕ್ಕೊಂದು ವೀಡಿಯೋ, ದಿನಕ್ಕೊಂದು ಶಾರ್ಟ್ಸ್ ಹಾಕಿ ಅಂತ ನಾನು ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಲೈಕು, ಶೇರು, ಕಮೆಂಟು. ಧನ್ಯವಾದಗಳು. ಜೈ ಶ್ರೀರಾಮ್.